Udupi ಜಿಲ್ಲೆಯ ಕಾರ್ಕಳ ತಾಲೂಕಿನಲ್ಲಿ ನಡೆದಂಥ ಹಿಂದೂ ಯುವತಿಯ ಅತ್ಯಾಚಾರದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಮ್ಮ ಜೊತೆ ಮಾತಾಡಲಿಕ್ಕೆ ಹಿಂದೂ ಜಾಗರಣ ವೇದಿಕೆಯ ಮುಖಂಡರಾಗಿರುವಂಥ Srikanth Shetty ನಮ್ಮ ಜೊತೆ ಇದ್ದಾರೆ. ಅವರನ್ನ ಮಾತನಾಡಿಸ್ತಾ ಹೋಗುವ. ಸದ್ಯ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆ ಒಂದು ಹುಡುಗಿಗೆ ಮಧ್ಯ ಒಂದು ಮಾದಕ ವಸ್ತು ವಸ್ತುವನ್ನು ಕೊಟ್ಟು ಅವಳನ್ನು ಅತ್ಯಾಚಾರ ಮಾಡಲಾಗಿದೆ ಎಂಬ ಆರೋಪವನ್ನು ಹಿಂದೂ ಸಂಘಟನೆ ಮುಖಂಡರು ಮಾಡ್ತಿರುವಂಥದ್ದು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ?
ನಾವು ಆರೋಪವನ್ನು ಮಾಡ್ತಾ ಇಲ್ಲ, ಇದು ಸತ್ಯ. ಯಾಕಂದರೆ ಮೊದಲಾಗಿ ನಮ್ಮ ಕಾರ್ಯಕರ್ತರು ಆಸ್ಪತ್ರೆಗೆ ಹೋಗಿ ಆಕೆಯನ್ನು ನೋಡುವಾಗ, ಆಕೆಯ ಸ್ಥಿತಿಯನ್ನು ನೋಡುವಾಗ ಅಲ್ಲಿಯ ವೈದ್ಯರು, ಅಲ್ಲಿ ಸಿಬ್ಬಂದಿಗಳು ಕೂಡ ಹೇಳಿದ್ದಾರೆ, ಇದು ಯಾವುದೋ ಡ್ರಗ್ಸನ್ನು ತಗೊಂಡಿದ್ದಾಳೆ, ಹಾಗಾಗಿ ಇವಳ ವರ್ತನೆ ಈ ಥರ ಇದೆ, ಮೈ ಮುರಿತಾ ಇದ್ದಾಳೆ, ಮೈ ಮೇಲೆ ಸ್ಥಿಮಿತ ಇಲ್ಲ, ಮಾತಿನ ಮೇಲೆ ಸ್ಥಿಮಿತ ಇಲ್ಲ, ಒಂದು ಟ್ರಾಮಾ, ಒಂದು ಆಘಾತದಲ್ಲಿ ಆ ಹೆಣ್ಣು ಮಗಳಿದ್ಲು. ಹಾಗಾಗಿ ಆಕೆಗೆ ಡ್ರಗ್ಸನ್ನು ಕೊಟ್ಟೆ ಆಕೆಯನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ. ಮತ್ತು ಮೂರು ಜನ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಮತ್ತು ಅದರ ಹಿಂದೆ ಯಾರೆಲ್ಲ ಅದಕ್ಕೆ ಸಹಕರಿಸಿದ್ದಾರೆ ಅವರನ್ನು ಕೂಡ ಇದರಲ್ಲಿ ಬಂಧಿಸಬೇಕು, ಅವರನ್ನು ಕೂಡ ಈ ಪ್ರಕರಣದಲ್ಲಿ ಇನ್ವಾಲ್ವ್ ಮಾಡಬೇಕು ಅನ್ನುವಂಥದ್ದು ನಮ್ಮ ಆಗ್ರಹವಾಗಿದೆ.
ಅಂದರೆ ತುಂಬಾ ಬಡ ಕುಟುಂಬದಲ್ಲಿರುವಂಥದ್ದು ಯುವತಿ, ಇವಳನ್ನು ಇನ್ಸ್ಟಾಗ್ರಾಮ್ನಲ್ಲಿ ಕಾಂಟ್ಯಾಕ್ಟ್ ಆಗುತ್ತೆ. ಅದರ ಬಳಿಕ ಒಂದು ಅಜ್ಞಾತ ಸ್ಥಳಕ್ಕೆ ಕರೆದುಕೊಂಡು ಅಂತ ಹೋಗುವಂಥ ಕೆಲಸವನ್ನು ಅಲ್ತಾಫ್ ಮಾಡಿರ್ತಾರೆ. ಇದರ ಹಿಂದೆ ಏನಾದರೂ ಷಡ್ಯಂತ್ರ ಇರ್ಬೋದಾ ಅಂತ ನಿಮ್ಮ ಅಭಿಪ್ರಾಯ?
ನೋಡಿ, ನಾವು ಕಳೆದ ಹಲವು ವರ್ಷಗಳಿಂದ ಹೇಳ್ತಾ ಇದ್ದೀವಿ, ಈ ದೇಶದಲ್ಲಿ ವ್ಯವಸ್ಥಿತವಾಗಿ ಒಂದು ಲವ್ ಜಿಹಾದ್ ಅನ್ನುವಂಥ ಒಂದು ಬಹಳ ದೊಡ್ಡ ಜಾಲ ಇದೆ, ಅದು ಕೆಲಸವನ್ನು ಮಾಡ್ತಾ ಇದೆ. ಅದು ಉತ್ತರ ಪ್ರದೇಶದಲ್ಲಿರ್ಬೋದು, ಕೇರಳದಲ್ಲಿರ್ಬೋದು, ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇತ್ತು. ಈಗ ಕರ್ನಾಟಕದಲ್ಲಿ ಕೂಡ ಅದರ ಅನೇಕ ಪ್ರಕರಣಗಳು, ಅನೇಕ ಮುಖಗಳು ನಮ್ಮ ಮುಂದೆ ತೆರೆದುಕೊಳ್ತಾ ಇವೆ. ನಾನು ಕೆಲವು ಸಮಯದ ಹಿಂದೆ ಅದಿರ ಹದಿರಾ ಪ್ರಕರಣ ಆಯಿತು, ಆದಿಯಾ ಪ್ರಕರಣ, ಆತ ನಿಮಿಷಾ ಪ್ರಕರಣ ಆಯಿತು. ನಮ್ಮಲ್ಲಿ ಇಲ್ಲೇ ಆಯೇಷಾ ಅನ್ನುವಂಥ ಪಂಜಿಮೊಗೇರಿನ ಆಯೇಷಾನ ಪ್ರಕರಣ ಇವತ್ತು ಹುಂಕಾರ ರ್ಯಾಲಿಯ ಬಾಂಬ್ ಬ್ಲಾಸ್ಟ್ನ ಕೇಸಲ್ಲಿ ಇವತ್ತು ಪಾಟ್ನಾದ ಜೈಲಿನಲ್ಲಿದ್ದಾಳೆ ಅವಳು. ಅಂದರೆ ಯಾವ ಥರ ಹೆಣ್ಣು ಮಕ್ಕಳನ್ನು ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ ಮತ್ತು ಅವರ ಮತೀಯ ಚಟುವಟಿಕೆಗಳಿಗೆ ಬಳಸ್ಕೊಳ್ತಾರೆ ಅನ್ನೋದಕ್ಕೆ ಇದು ಕೂಡ ಒಂದು ಉದಾಹರಣೆ. ಹೀಗಾಗಿ ಈ ಪ್ರಕರಣವನ್ನು ಕೂಡ ಲವ್ ಜಿಹಾದ್ನ ಪ್ರಕರಣ ಅಂತ ನಾವು ಪರಿಗಣಿಸಬೇಕು ಅಂತ ನಾವು ಇಲಾಖೆಗೆ ಆಗ್ರಹ ಮಾಡ್ತೀವಿ. ಇಲಾಖೆಯಲ್ಲಿ ಅನೇಕ ಜನ ಹೇಳ್ತಾರೆ ಆ ರೀತಿಯ ಪ್ರಕರಣಗಳೇ ಇಲ್ಲ, ಲವ್ ಜಿಹಾದ್ ಅನ್ನುವಂಥದ್ದು ಹಿಂದೂ ಸಂಘಟನೆಗಳ ಸೃಷ್ಟಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಎಲ್ಲೋ ಯಾರೋ ಒಬ್ಬ ಹುಡುಗ ಅವನಿಗೆ ಫಂಡ್ ಮಾಡ್ತಾರೆ, ಅವನು ಒಂದು ಹೆಣ್ಣನ್ನು ಗುರುತಿಸಿ, ಇಂಥ ಸಮುದಾಯದ ಹುಡುಗಿ ಅಂತ ಗುರುತಿಸಿ ಅವರನ್ನೆಲ್ಲ ಮತಾಂತರ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಅವರ ರಿಜಿಸ್ಟ್ರೇಷನ್ ಮಾಡೋದಕ್ಕೆ ಯಾವ ವಕೀಲನನ್ನು ಸಂಪರ್ಕಿಸಬೇಕು, ಅವರಿಗೆ ಶೆಲ್ಟರನ್ನು ಯಾರು ಕೊಡಬೇಕು, ಅನಂತರ ಅವರ ಮುಂದಿನ ಜೀವನಕ್ಕೆ ಸೆಟಲ್ ಮಾಡೋದಕ್ಕೆ ಯಾರು, ಈ ಎಲ್ಲ ಯೋಚನೆಯನ್ನು ಮಾಡಿ ನಡೆಯುವಂಥ ಒಂದು ಸಂಚು ಲವ್ ಜಿಹಾದ್. ಇದು ಯಾವುದೋ ಬಿಡಿ ಬಿಡಿ ಪ್ರಕರಣಗಳಲ್ಲ, ಇದರ ಹಿಂದೆ ವ್ಯವಸ್ಥಿತವಾದಂಥ ಸಂಚು ಇದೆ. ಹಿಂದೂ ಸಮಾಜ ಇದರ ಬಗ್ಗೆ ಎಚ್ಚೆತ್ತುಕೊಳ್ಳದೆ ಹೋದರೆ ಮುಂದೊಂದು ದಿನ ಇವತ್ತು ಕಾರ್ಕಳದಲ್ಲಿ ರಂಗನಪಲ್ಕೆ ಹಾಡಿಯಲ್ಲಿ ಏನು ಘಟನೆ ನಡೀತೋ ಇದು ಹಳ್ಳಿ ಹಳ್ಳಿಗಳಲ್ಲಿ ನಡೆಯುತ್ತೆ ಅನ್ನುವಂಥದ್ದು ನಮ್ಮ ವಾದ.
ಅಂದರೆ ಈಗ ಮೇಲ್ನೋಟಕ್ಕೆ ಇಲ್ಲಿಯ ಸ್ಥಳೀಯರು ಹೇಳಿರುವ ಪ್ರಕಾರ ಈ ಯುವಕ ಅಲ್ತಾಫ್ ಏನಿದ್ದಾನೆ, ಅವನು ಕೇವಲ ಒಂದು ಕೂಲಿ ಕೆಲಸ ಮಾಡ್ತಾ ಇದ್ದ. ಅವನು ದೊಡ್ಡ ಮಟ್ಟದ ಒಂದು ವರ್ಣ ಕಾರಲ್ಲಿ ಆ ಒಂದು ಹುಡುಗಿಯನ್ನು ಕರೆದುಕೊಂಡು ಹೋಗಿದ್ದಾನೆ. ಇದರ ಹಿಂದೆ ಬೇರೆಯವರು ಯಾರಾದರೂ ಇರ್ಬೋದಾ ಎಂಬ ನಿಮ್ಮ ಅಭಿಪ್ರಾಯ ಏನೋ ಹೇಳ್ತೀರಾ?
ನಮಗೆ ಬಂದಿರುವಂಥ ಮಾಹಿತಿಯ ಪ್ರಕಾರ ಆತ ಡ್ರಗ್ ಪೆಡ್ಲರ್ ಆಗಿದ್ದಾನೆ. ಅವನು ಡ್ರಗ್ಸನ್ನು ಮಾರಾಟ ಮಾಡುವಂಥ ಅಥವಾ ಶಾಲಾ ಕಾಲೇಜುಗಳಿಗೆ ವಿತರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾನೆ ಅಂತ ನಮಗೆ ತಿಳಿದು ಬಂದಿದೆ. ಮತ್ತು ಈ ಇಡೀ ಜಾಲವನ್ನು ಪೊಲೀಸರು ಭೇದಿಸಬೇಕು. ಈ ಪ್ರಕರಣದ ಮೂಲಕ ಜಿಲ್ಲೆಯ ಪ್ರತಿ ಕಾಲೇಜುಗಳಲ್ಲಿ ಎಲ್ಲೆಲ್ಲಿ ಯಾರ್ಯಾರು ಈ ರೀತಿಯ ನಮ್ಮ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡ್ತಾ ಇದ್ದಾರೆ, ನಮ್ಮ ಮಕ್ಕಳನ್ನು ಒಂದು ನರಕಕ್ಕೆ ತಳ್ಳುತ್ತಾ ಇದ್ದಾರೆ, ಆ ರೀತಿಯ ಡ್ರಗ್ಸ್ನ ಪೆಡ್ಲರ್ಗಳು ಯಾರೆಲ್ಲ ಇದ್ದಾರೆ, ಅದು ಜಾತಿ ಮತ ವರ್ಣ ಎಲ್ಲವನ್ನ ಮೀರಿ ಡ್ರಗ್ಸ್ನ ವಿರುದ್ಧ ಒಂದು ಜಾಗೃತಿಯ ಆಂದೋಲನ ಜಿಲ್ಲೆಯಲ್ಲಿ ನಡೀಬೇಕು. ಅದನ್ನು ಎಸ್ ಪಿ ಅವರು ಮಾಡಬೇಕು.
ಈಗಾಗಲೇ ಇಬ್ಬರ ಆರೋಪಿಗಳನ್ನ ಬಂಧಿಸಿದ್ದಾರೆ, ಮತ್ತೆ ಎಷ್ಟು ಮಂದಿ ಇರ್ಬೋದು ಈ ಒಂದು ಪ್ರಕರಣದಲ್ಲಿ?
ಈ ಕೆಲಸ ಈಗ ಪೊಲೀಸರು ಮಾಡ್ತಾ ಇರುವಂಥ ಕೆಲಸದ ಬಗ್ಗೆ ಸಂಘಟನೆಗೆ ಬಹಳ ಖುಷಿ ಇದೆ. ಯಾಕಂದರೆ ಘಟನೆ ನಡೆದಂತೆ ಇಪ್ಪತ್ನಾಲ್ಕು ಗಂಟೆಗಳ ಒಳಗಡೆ ಇಬ್ಬರ ಆರೋಪಿಗಳನ್ನು ಬಂಧಿಸಿದ್ದಾರೆ. ಇನ್ನು ಒಬ್ಬ ಆರೋಪಿಯನ್ನು ಬಂಧಿಸೋದಕ್ಕೆ ಬಾಕಿ ಇದೆ. ಅದನ್ನು ಕೂಡ ಆದಷ್ಟು ಶೀಘ್ರದಲ್ಲಿ ಪೊಲೀಸರ ತಂಡ ಬಂಧಿಸತ್ತೆ ಅನ್ನುವಂಥ ವಿಶ್ವಾಸ ನಮಗಿದೆ. ಕೇವಲ ಈ ಮೂರು ಜನ ಅಲ್ಲ, ಇದಕ್ಕೆ ಸಹಕಾರ ಕೊಟ್ಟವರು ಮತ್ತು ಈ ಡ್ರಗ್ ಪೆಡ್ಲರ್ಸ್ಗಳು ಯಾರೆಲ್ಲ ಇದ್ದಾರೆ, ಎಲ್ಲರೂ ಯಾರ್ಯಾರು ಈತನ ಪ್ರೈಮರಿ ಕಾಂಟ್ಯಾಕ್ಟ್ಸಲ್ಲಿದ್ದಾರೆ ಎಲ್ಲರನ್ನು ಕೂಡ ಇದರಲ್ಲಿ ಅವರ ಪಾತ್ರ ಏನು ಅನ್ನೋದನ್ನು ಪೊಲೀಸರು ಗುರುತಿಸಬೇಕು ಮತ್ತು ಪ್ರಕರಣದಲ್ಲಿ ಅವರನ್ನು ಫಿಕ್ಸ್ ಮಾಡಬೇಕು ಅಂತ ನಾವು ಹೇಳ್ತೀವಿ.
ಇದಿಷ್ಟು ಹಿಂದೂ ಜಾಗರಣ ಮುಖಂಡರಾಗಿರುವಂಥ Srikanth Shetty ಅವರ ಮಾತಾಗಿರುವಂಥದ್ದು. ಏನೇ ಈ ಒಂದು ಪ್ರಕರಣ ಇದೆ, ಅದಕ್ಕೆ ಸಂಬಂಧಿಸಿದಂತೆ ಯಾರು ಇವರಿಗೆ ಸಹಕಾರವನ್ನು ನೀಡಿದ್ದಾರೆ ಅವರನ್ನು ಕೂಡ ಬಂಧಿಸುವ ಕೆಲಸವನ್ನು ಆದಷ್ಟು ಬೇಗ ಪೊಲೀಸ್ ಇಲಾಖೆ ಮಾಡಬೇಕು ಎಂಬುದು ಕೂಡ ಹಿಂದೂ ಹಿಂದೂ ಜಾಗರಣ ವೇದಿಕೆಯ ಮುಖಂಡರು ಆಗ್ರಹಿಸಿರುವಂಥ. ಕ್ಯಾಮರಾಮನ್ ರಾಮ್ ಜೊತೆ ಪ್ರಜ್ವಲ್ ಅಮೀನ್, ಟಿವಿ ನೈನ್, Udupi.